ಏ ಪ್ರಣವ್,
ಹಾ ಮಮ್ಮಿ.
ಏನೋ ಇಷ್ಟು ಗಂಭೀರವಾಗಿ ಓದ್ಲಿಕತ್ತಿಲ್ಲ?
ಇಲ್ಲ ಮಮ್ಮಿ, ಪೇಪರ್ನಾಗಿಲ್ಲ ಮಾಂತೇಶ್ ಬೀಳಗಿ ಅವ್ರ ಬಗ್ಗೆ ಕೊಟ್ಟಿದ್ರು ನೋಡ್ ಮಮ್ಮಿ, ಅದೇ ಓದತ್ತೀನಿ.
ಹೌದಾ?
ಇದು ಮಮ್ಮಿ, ಅವ್ರೇನ್ ಭಾಳ ಫೇಮಸ್ ಇದ್ರೇನು? ಯಾಕಂದ್ರೆ ಇಲ್ಲ ಎಲ್ಲರೂ ಸ್ಟೇಟಸ್ ಮತ್ತು ಫೇಸ್ಬುಕ್ನ ಇಡ್ಲತ್ತಿದ್ರು.
ಹೌದು, ಅವರೊಬ್ರ I A S ಅಧಿಕಾರಿ ಗೊತ್ತಾ?
ಹ್ಮ್.
ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಭಾಳ ಕಷ್ಟಪಟ್ಟು ಓದಿಲ್ಲ I A S ಅಧಿಕಾರಿಯಾಗಿದ್ರು.
ಹೌದೇನ್ ಮಮ್ಮಿ?
ಹ್ಞೂ.
ಇದು ಮಮ್ಮಿ, ಅವ್ರು ಸತ್ತಾಗೆಲ್ಲ ಎಷ್ಟ್ ಜನ ಬಂದಿದ್ರು ನೋಡಿದಿಲ್ಲ?
ಹೌದು, ನೋಡಿದಿಲ್ಲ ಎಷ್ಟು ಜನ ಬಂದು ಅಳ್ಳಕತ್ತಿದ್ರಂತ.
ನೀ ಬಿ ಹೇಳತ್ತಿದಲ್ಲಮ್ಮ.
ಹೌದಪ್ಪ, ಅವ್ರ ಸತ್ತಿ ಸುದ್ದಿ ಕೇಳಿ ನನಗೆ ಭಾಳ ದುಃಖ ಆಯ್ತು ನೋಡು.
ಇದು ಮಮ್ಮಿ, ಅವ್ರೇನ್ ಭಾಳ ಗಳಿಸ್ಯಾರೇನು?
ಅಲ್ಲೋ ಪ್ರಣವ, ಈಗ ಒಂದು ಮಾತು ಕೇಳ್ದಿ.
ಹಾ.
ಮಮ್ಮಿ ಅವ್ರು ಸತ್ತಾಗ ಎಷ್ಟು ಜನ ಬಂದಿರಂತ. ಅವರು ಎಷ್ಟು ಗಳಿಸ್ಯಾರ ಬಿಟ್ಟಾರ ನನ್ಗೆ ಗೊತ್ತಿಲ್ಲ, ಆದ್ರೆ ಅವ್ರು ಜನಸಾಮಾನ್ಯರ ಪ್ರೀತಿ ಮತ್ತು ವಿಶ್ವಾಸ ಗಳಿಸ್ಯಾರ ಗೊತ್ತೇನು?
ಹ್ಮ್.
ಅವ್ರು ಇಷ್ಟು ಜನರಿಗೆ ಹೆಲ್ಪ್ ಮಾಡ್ತಿದ್ರು ಹೇಳ್ಬಾರ್ದು, ಭಾಳ ಜನರಿಗೆ ಹೆಲ್ಪ್ ಮಾಡ್ಯಾರ ಅವರು. ಅವರೊಬ್ರು ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ರು ಗೊತ್ತು.
ಹ್ಮ್ ಅದು ಬಿಡು ಮಮ್ಮಿ, ದೇವ್ರಿಲ್ಲ ಇಷ್ಟ್ ಚಲೋ ಚಲೋ ವ್ಯಕ್ತಿಗೆ ಯಾಕೆ ಕರ್ಕೋತಾನಮ್ಮ?
ಹೌದು, ನಂದು ಅದೇ ಪ್ರಶ್ನೆ ಅದ ನೋಡು. ಇಷ್ಟು ಚಲೋ ವ್ಯಕ್ತಿಗಳು ಇಷ್ಟು ಜಲ್ದಿ ಕರ್ಕೊಂಡ್ರ ಹೆಂಗೆ ಹೇಳು? ಅವ್ರು ಇನ್ನೂ ಬದುಕಿದ್ರಂದ್ರೆ ಎಷ್ಟು ಬಡ ಜನರಿಗೆ ಹೆಲ್ಪ್ ಮಾಡ್ಬೋದಾಗಿತ್ತಲ್ಲ.
ಹ್ಮ್.
ಭಾಳ ಕೆಟ್ಟ ಅನ್ನಿಸ್ತಪ್ಪ ನನಗರೆ. ಅವರು ಸತ್ತಿರ್ಬೋದು ಪ್ರಣವ, ಆದ್ರಿಲ್ಲ ಅವರ ಆದರ್ಶ ವಿಚಾರಗಳು ಮಾತ್ರ ಸತ್ತಿಲ್ಲ. ಅವ್ರು ಮತ್ತೊಮ್ಮೆ ಹುಟ್ಟಿ ಬರ್ಬೇಕು ನೋಡು.
ಹೌದು ನೋಡ್ ಮಮ್ಮಿ, ನಾ ಬಿ ದೇವ್ರಿಗೆ ಅದೇ ಕೇಳ್ಕೊತೀನಿ ಮಮ್ಮಿ, ಅವ್ರು ಮತ್ತೊಮ್ಮೆ ಹುಟ್ಟು ಬರ್ಬೇಕಂತ.
ಹೌದಪ್ಪ, ಮತ್ತೆ ಹುಟ್ಟಿ ಬನ್ನಿ ಸರ್.